ವೀಕ್ಷಕರೇ, ಆಗಸ್ಟ್ ಇಪ್ಪತ್ತಾರು ಮತ್ತು ಇಪ್ಪತ್ತೇಳು ಈ ವರ್ಷ ಗೌರಿ ಗಣೇಶ ಹಬ್ಬ ಬಂದಿದೆ. ಗೌರಿ ಗಣೇಶ ಹಬ್ಬದ ದಿನ ಪೂಜೆ ಮಾಡುವ ಸರಿಯಾದ ಸಮಯ ಯಾವುದು? ಯಾವ ಸಮಯದಲ್ಲಿ ಪೂಜೆಯನ್ನು ಪ್ರಾರಂಭಿಸುವ ಮೂಲಕ ದೇವರ ಸಂಪೂರ್ಣ ಅನುಗ್ರಹ ಪ್ರಾಪ್ತಿಯಾಗುತ್ತೆ? ಗಣೇಶ ಪೂಜೆಗೆ ಯಾವ ಗಣೇಶನ ವಿಗ್ರಹ ತರಬೇಕು? ಗಣೇಶನಿಗೆ ಯಾವ ಒಂದು ವಸ್ತುವನ್ನು ಅರ್ಪಿಸುವ ಮೂಲಕ ವರ್ಷ ಪೂರ್ತಿ ಗಣೇಶನ ಅನುಗ್ರಹವನ್ನು ಪಡೆದು ನಿರ್ವಿಘ್ನವಾಗಿ ಅಂದುಕೊಂಡ ಕೆಲಸ ಎಲ್ಲ ಆಗುವ ಹಾಗೆ ಮಾಡಬಹುದು? ಯಾವ ಒಂದು ವಸ್ತುವನ್ನು ಗಣೇಶನಿಗೆ ಅರ್ಪಿಸುವ ಮೂಲಕ ನಿಮ್ಮ ಕೋರಿಕೆಯನ್ನ ಶೀಘ್ರದಲ್ಲಿ ಈಡೇರಿಸಿಕೊಳ್ಳಬಹುದು? ದೀಪ ಬೆಳಗಿಸುವಾಗ ದೀಪಕ್ಕೆ ಯಾವ ವಸ್ತುವನ್ನು ಬೆರೆಸಿದರೆ ನಿಮ್ಮ ಸಾಲ ತೀರುತ್ತೆ? ಯಾವ ಎಣ್ಣೆಯಿಂದ ದೀಪವನ್ನು ಬೆಳಗಿಸಿದರೆ ಅಷ್ಟ ಐಶ್ವರ್ಯ ಪ್ರಾಪ್ತಿಯಾಗುತ್ತೆ? ಹಣಕಾಸು ನಿರಂತರವಾಗಿ ಹರಿದು ಬರುತ್ತೆ, ಆರೋಗ್ಯ ಭಾಗ್ಯ ಸಿಗುತ್ತೆ. ಈ ದಿನ ಪೂಜೆಯ ಸಮಯದಲ್ಲಿ ಯಾವ ಮಂತ್ರವನ್ನು ಉಚ್ಚರಿಸಬೇಕು? ಗೌರಿ ಗಣೇಶ ಹಬ್ಬದ ದಿನ ಯಾವ ತಪ್ಪನ್ನ ಮಾಡಬಾರದು? ಸಂಪೂರ್ಣವಾದ ಮಾಹಿತಿಯನ್ನ ತಿಳಿಸಿಕೊಡ್ತೀವಿ. ಮೊದಲನೇದಾಗಿ ಗೌರಿ ಹಬ್ಬ ಇಪ್ಪತ್ತಾರನೇ ತಾರೀಕು ಅಂದರೆ ಮಂಗಳವಾರ ನಾಳೆಯ ದಿನ ಬಂದಿದೆ. ಈ ದಿನ ಗೌರಿ ಹಬ್ಬವನ್ನು ಮಾಡುವ ಶುಭ ಮುಹೂರ್ತ ಆರು ಗಂಟೆ ಆರು ನಿಮಿಷದಿಂದ ಎಂಟು ಗಂಟೆ ಮೂವತ್ತಾರು ನಿಮಿಷ. ಈ ಸಮಯದಲ್ಲಿ ಗೌರಿ ಪೂಜೆಯನ್ನ ಮಾಡಬಹುದು. ಇನ್ನು ಗಣೇಶ ಹಬ್ಬದ ದಿನ ಬೆಳಗ್ಗೆ ಐದು ಗಂಟೆ ಇಪ್ಪತ್ತು ನಿಮಿಷದಿಂದ ಬೆಳಗ್ಗೆ ಏಳು ಗಂಟೆ ಮೂವತ್ತು ನಿಮಿಷದ ಒಳಗೆ ಗಣೇಶ ಹಬ್ಬವನ್ನ ಮಾಡಲು ಅತ್ಯಂತ ಶ್ರೇಷ್ಠವಾದ ಸಮಯ. ಅದನ್ನು ಬಿಟ್ಟರೆ ಬೆಳಗ್ಗೆ ಹತ್ತು ಗಂಟೆ ಐವತ್ತು ನಿಮಿಷದಿಂದ ಒಂದು ಗಂಟೆ ಇಪ್ಪತ್ತು ನಿಮಿಷದ ಒಳಗೆ ಮಾಡಬಹುದು. ಇನ್ನು ಗಣಪತಿ ವಿಸರ್ಜನೆ ಸಮಯ ಸಂಜೆ ಐದು ಗಂಟೆ ಮೂವತ್ತು ನಿಮಿಷದಿಂದ ಆರು ಗಂಟೆ ಐವತ್ಮೂರು ನಿಮಿಷ. ಮೊದಲನೇದಾಗಿ ಗೌರಿ ಹಬ್ಬದ ಬಗ್ಗೆ ನೋಡೋಣ. ಗೌರಿ ಹಬ್ಬ ತಾಯಿ ಗೌರಿ ಮಾತೆಗೆ ಸಮರ್ಪಿಸಲಾಗಿದೆ. ಈ ದಿನದಂದು ಮಹಿಳೆಯರು ತಮ್ಮ ಪತಿಯ ದೀರ್ಘಾಯುಷ್ಯಕ್ಕಾಗಿ ವ್ರತವನ್ನ ಮಾಡಬಹುದು. ಕನ್ಯೆಯರು ಬಯಸಿದ ಜೀವನ ಸಂಗಾತಿಯನ್ನು ಪಡೆಯಲು ಗೌರಿ ವ್ರತವನ್ನ ಮಾಡಬಹುದು. ಗೌರಿ ಹಬ್ಬದ ದಿನ ಮಹಿಳೆಯರು ಬೆಳಗ್ಗೆ ಬೇಗ ಎದ್ದು ಸ್ನಾನ ಮಾಡಿ ಶುದ್ಧವಾಗಿ ದೇವರ ಕೋಣೆಯೆಲ್ಲ ಶುದ್ಧ ಮಾಡಬೇಕು. ಬೆಳಗ್ಗೆಯಿಂದಲೇ ಉಪವಾಸವನ್ನು ಪ್ರಾರಂಭಿಸಬೇಕು. ನಂತರ ಮರದ ಪೀಠದ ಮೇಲೆ ಶಿವಪಾರ್ವತಿಯರ ಫೋಟೋ ಅಥವಾ ವಿಗ್ರಹವನ್ನ ಇರಿಸಬೇಕು. ಅದರಲ್ಲಿ ಗಣೇಶ ಕೂಡ ಇರಬೇಕು. ದೇವರ ವಿಗ್ರಹದ ಎಡ ಮತ್ತು ಬಲಭಾಗದಲ್ಲಿ ಎರಡು ತುಪ್ಪದ ದೀಪವನ್ನು ಬೆಳಗಿಸಬೇಕು. ಗೌರಿ ಮಾತೆಗೆ ತಾಯಿ ಬಳಸುವ ಬಟ್ಟೆ, ಆಭರಣ, ಪುಷ್ಪ ಮತ್ತು ಸುಮಂಗಲಿಯರು ಬಳಸುವ ಅಲಂಕಾರಿಕ ವಸ್ತುವನ್ನು ಅರ್ಪಿಸಬೇಕು. ಸಿಹಿ ತಿನಿಸನ್ನ ನೈವೇದ್ಯವಾಗಿರಿಸಬೇಕು. ಪೂಜೆ ಮಾಡುವಾಗ ಅಥವಾ ವ್ರತದ ಇಡೀ ದಿನ ಪಾರ್ವತಿ ದೇವಿಗೆ ಸಂಬಂಧಿಸಿದ ಯಾವುದೇ ಮಂತ್ರವನ್ನ, ಸ್ತೋತ್ರವನ್ನ ಪಠಿಸಿದರೆ ಉತ್ತಮ. ಸಂಜೆ ಉಪವಾಸವನ್ನ ತ್ಯಜಿಸಿ ತಾಯಿಗೆ ಅರ್ಪಿಸಿದ ನೈವೇದ್ಯವನ್ನ ಪ್ರಸಾದ ರೂಪದಲ್ಲಿ ಮನೆ ಮಂದಿಯೆಲ್ಲ ಸ್ವೀಕರಿಸಬೇಕು. ಸಾಧ್ಯವಾದರೆ ಶಿವಶಕ್ತಿ ನೆಲೆಸಿರುವ ದೇವಾಲಯಕ್ಕೆ ಹೋಗಿ ತಾಯಿಯ ದರ್ಶನ ಮಾಡಿ ಬನ್ನಿ. ಇನ್ನು ಇಪ್ಪತ್ತೇಳು ಆಗಸ್ಟ್ ಅಂದರೆ ಬುಧವಾರ ಬಂದಿರುವ ಗಣೇಶ ಹಬ್ಬವನ್ನ ಯಾವ ರೀತಿ ಆಚರಿಸಬೇಕು ನೋಡೋದಾದ್ರೆ, ಮೊದಲನೇದಾಗಿ ಗಣೇಶ ಹಬ್ಬ ಬುಧವಾರ ಬಂದಿರುವುದರಿಂದ ಗಣೇಶ ಹಬ್ಬವನ್ನ ಆಚರಿಸುವವರು ಹಸಿರು ಬಣ್ಣದ ಬಟ್ಟೆಯನ್ನು ಧರಿಸಬೇಕು. ಅದೇ ರೀತಿ ಯಾವ ಗಣೇಶನನ್ನ ತರಬೇಕು ಅಂತ ನೋಡೋದಾದ್ರೆ, ಮಣ್ಣಿನಿಂದ ತಯಾರಿಸಿದ ಗಣೇಶನನ್ನ ಮಾತ್ರ ಪೂಜಿಸಬೇಕು, ಕೂರಿಸಬೇಕು. ಹಾಗಾಗಿ ಚಿಕ್ಕದಾದ ಆಕರ್ಷಕವಾಗಿರುವ ಲಕ್ಷಣವಾಗಿರುವ ಮಣ್ಣಿನ ಗಣೇಶನನ್ನ ತಂದು ಪೂಜಿಸಬೇಕು.
ಗಣೇಶ ಚತುರ್ಥಿ ಹಬ್ಬದ ದಿನದಂದು ನೀವು ಮನೆಯಲ್ಲಿ ಗಣೇಶನ ವಿಗ್ರಹವನ್ನ ಅಥವಾ ಮೂರ್ತಿಯನ್ನ ಪ್ರತಿಷ್ಠಾಪನೆ ಮಾಡುತ್ತಿದ್ದರೆ ಅಂತಹ ಸಮಯದಲ್ಲಿ ನೀವು ಅದನ್ನು ನೇರವಾಗಿ ಖಾಲಿ ನೆಲದ ಮೇಲೆ ಇಡಬಾರದು. ಅದೇ ರೀತಿ ಖಾಲಿ ನೆಲದ ಮೇಲೆ ಗಣೇಶನ ವಿಗ್ರಹವನ್ನ ಇಡುವುದು ಶುಭವಲ್ಲವೆಂದು ಪರಿಗಣಿಸಲಾಗಿದೆ. ಗಣೇಶನ ವಿಗ್ರಹವನ್ನ ಯಾವಾಗಲೂ ಒಂದು ಮರದ ಪೀಠದ ಮೇಲೆ ಸ್ಥಾಪಿಸಬೇಕು ಹಾಗೂ ಆ ವಿಗ್ರಹವನ್ನ ಕೆಂಪು ಅಥವಾ ಹಳದಿ ಬಣ್ಣದ ಬಟ್ಟೆ ಮೇಲೆ ಪ್ರತಿಷ್ಠಾಪನೆ ಮಾಡುವುದು ಶುಭ. ಈ ರೀತಿ ಗಣೇಶನ ವಿಗ್ರಹವನ್ನ ಪ್ರತಿಷ್ಠಾಪನೆ ಮಾಡುವುದರಿಂದ ಸಕಾರಾತ್ಮಕ ಶಕ್ತಿ ಆಕರ್ಷಿತವಾಗುತ್ತದೆ. ಅದೇ ರೀತಿ ಒಂದಕ್ಕಿಂತ ಹೆಚ್ಚು ಗಣೇಶನ ವಿಗ್ರಹವನ್ನ ಪ್ರತಿಷ್ಠಾಪನೆ ಮಾಡಬಾರದು. ಮುರಿದ ಅಥವಾ ತುಂಡಾದ ಗಣೇಶನ ವಿಗ್ರಹವನ್ನ ಮನೆಯಲ್ಲಿ ಪ್ರತಿಷ್ಠಾಪನೆ ಮಾಡಬಾರದು. ಮುರಿದ ಗಣೇಶನ ವಿಗ್ರಹವನ್ನು ಪ್ರತಿಷ್ಠಾಪನೆ ಮಾಡುವುದರಿಂದ ಅಶುಭ ಫಲಗಳು ದೊರೆಯುತ್ತದೆ. ಜೇಡಿ ಮಣ್ಣಿನಿಂದ ಅಥವಾ ಶುದ್ಧ ಲೋಹದಿಂದ ಮಾಡಿದ ದೇವರ ವಿಗ್ರಹವನ್ನ ಶ್ರೇಷ್ಠವೆಂದು ಪರಿಗಣಿಸಲಾಗಿದೆ. ಹಾಗಾಗಿ ಗಣೇಶ ಚತುರ್ಥಿಯ ದಿನದಂದು ಜೇಡಿ ಮಣ್ಣಿನಿಂದ ತಯಾರಿಸಿದ ಗಣೇಶನ ವಿಗ್ರಹವನ್ನ ಪ್ರತಿಷ್ಠಾಪನೆ ಮಾಡಬೇಕು. ದೊಡ್ಡ ಗಣೇಶನ ವಿಗ್ರಹವನ್ನ ಎಂದಿಗೂ ಖರೀದಿಸಿ ಮನೆಯಲ್ಲಿ ಪ್ರತಿಷ್ಠಾಪನೆ ಮಾಡಬಾರದು. ಗಣೇಶನ ವಿಗ್ರಹವನ್ನ ಪ್ರತಿಷ್ಠಾಪನೆ ಮಾಡುವ ಸಮಯದಲ್ಲಿ ಯಾವ ದಿಕ್ಕಿನಲ್ಲಿ ವಿಗ್ರಹವನ್ನ ಪ್ರತಿಷ್ಠಾಪನೆ ಮಾಡಬೇಕು ನೋಡೋದಾದ್ರೆ, ಗಣೇಶನ ವಿಗ್ರಹ ಅಥವಾ ಮೂರ್ತಿಯನ್ನ ಯಾವಾಗಲೂ ಈಶಾನ್ಯ ದಿಕ್ಕಿನಲ್ಲಿ ಪ್ರತಿಷ್ಠಾಪನೆ ಮಾಡಬೇಕು. ಈಶಾನ್ಯ ದಿಕ್ಕಿಗೆ ಸಾಧ್ಯವಾಗದೇ ಇದ್ದರೆ ನೀವು ಉತ್ತರ ದಿಕ್ಕಿಗೆ ಮುಖ ಮಾಡಿ ಗಣೇಶನ ವಿಗ್ರಹವನ್ನ ಇಡಬಹುದು. ಇನ್ನು ಗಣೇಶನಿಗೆ ಯಾವುದನ್ನ ಅರ್ಪಿಸಬಾರದು ನೋಡೋದಾದರೆ, ಗಣೇಶನಿಗೆ ತುಳಸಿ ದಳವನ್ನ ಮತ್ತು ಕೇದಿಗೆ ಹೂವನ್ನ ಅರ್ಪಿಸುವುದು ನಿಷೇಧಿಸಲಾಗಿದೆ. ಇದರ ಬದಲಾಗಿ ನೀವು ಕೆಂಪು ಬಣ್ಣದ ಹೂವು ಅಥವಾ ಮೋದಕವನ್ನ ಅರ್ಪಿಸಬೇಕು. ಗಣಪತಿ ಪೂಜೆಯಲ್ಲಿ ದಕ್ಷಿಣಾವರ್ತಿ ಶಂಖವನ್ನು ಊದುವುದು ಅಶುಭ ಮತ್ತು ನಿಷಿದ್ಧವೆಂದು ಪರಿಗಣಿಸಲಾಗಿದೆ. ಗಣೇಶ ಚತುರ್ಥಿ ಹಬ್ಬದ ಆಚರಣೆಗಾಗಿ ಮನೆಗೆ ವಿಗ್ರಹವನ್ನು ಖರೀದಿಸುತ್ತಿದ್ದರೆ ಗಣೇಶನ ಸೊಂಡಿಲು ಎಡಭಾಗಕ್ಕೆ ಬಾಗಿರಬೇಕು. ಈ ಗಣೇಶನನ್ನ ಎಡಮುರಿ ಗಣೇಶ ಅಂತ ಕರೀತಾರೆ. ಈ ಗಣೇಶನ ವಿಗ್ರಹವನ್ನ ಪ್ರತಿಷ್ಠಾಪನೆ ಮಾಡುವುದು ಶುಭವಾಗಿರುತ್ತೆ. ಇನ್ನು ಗಣೇಶನ ಹಬ್ಬದ ದಿನ ಗಣೇಶನಿಗೆ ಯಾವುದನ್ನ ಅರ್ಪಿಸಿದರೆ ಶ್ರೇಷ್ಠ ಅನ್ನೋದನ್ನು ನೋಡೋದಾದ್ರೆ, ಮೊದಲನೇದಾಗಿ ಗರಿಕೆ ಎಲೆ. ಗರಿಕೆ ಎಲೆಗಳನ್ನ ಗಣೇಶನಿಗೆ ಅರ್ಪಿಸಿ ಅವನನ್ನ ಭಕ್ತಿಯಿಂದ ಪ್ರಾರ್ಥಿಸಿಕೊಂಡರೆ ಮನೆಯಲ್ಲಿನ ಅಥವಾ ನಮ್ಮಲ್ಲಿರುವ ನಕಾರಾತ್ಮಕ ಶಕ್ತಿ ದೂರವಾಗಿ ಧನಾತ್ಮಕ ಶಕ್ತಿ ನೆಲೆಸುತ್ತದೆ. ವರ್ಷ ಪೂರ್ತಿ ಗಣೇಶನ ಸಂಪೂರ್ಣ ಅನುಗ್ರಹ ನಿಮಗೆ ಸಿಗುತ್ತೆ. ನೀವು ನಿಮ್ಮ ಉದ್ಯೋಗದಲ್ಲಿ ಉನ್ನತಿಯನ್ನು ಬಯಸಿದರೆ, ಕೆಲಸದಲ್ಲಿ ಬಡ್ತಿಯನ್ನು ಬಯಸಿದರೆ, ಉದ್ಯೋಗದಲ್ಲಿ ಉನ್ನತ ಸ್ಥಾನವನ್ನು ತಲುಪುವ ಗುರಿ ಹೊಂದಿದ್ದರೆ ಗಣೇಶನಿಗೆ ಭೃಂಗರಾಜ ಎಲೆಯನ್ನು ಅರ್ಪಿಸಬೇಕು. ಗಣೇಶನ ಆಶೀರ್ವಾದವನ್ನು ಪಡೆಯಲು ಗಣಾಧೀಶಾಯ ನಮಃ ಎನ್ನುವ ಮಂತ್ರವನ್ನು ಪಠಿಸಿ ಒಂಬತ್ತು ಭೃಂಗರಾಜ ಎಲೆಗಳನ್ನು ದೇವರಿಗೆ ಅರ್ಪಿಸಿ. ಇನ್ನು ಬಿಲ್ವಪತ್ರೆ ಆರೋಗ್ಯಕರ ಸಂತತಿಯನ್ನು ಹೊಂದುವ ಬಯಕೆಯುಳ್ಳವರ ಆಸೆಯನ್ನ ಪೂರೈಸಬಲ್ಲ ಮಾಂತ್ರಿಕ ಶಕ್ತಿಯನ್ನು ಹೊಂದಿರುವ ಎಲೆ ಬಿಲ್ವಪತ್ರೆ. ಮಕ್ಕಳನ್ನು ಹೊಂದುವ ಆಸೆಯುಳ್ಳವರು, ಸಂತಾನ ಸಮಸ್ಯೆಯಿಂದ ಬಳಲುತ್ತಿರುವವರು ಗಣೇಶನಿಗೆ ಈ ದಿನ ಏಳು ಬಿಲ್ವಪತ್ರೆ ಎಲೆಯನ್ನು ಅರ್ಪಿಸಿ ಓಂ ಉಮಾಪುತ್ರಾಯ ನಮಃ ಎನ್ನುವ ಮಂತ್ರವನ್ನು ಜಪಿಸಬೇಕು. ಇದರಿಂದ ಸಂತಾನ ಭಾಗ್ಯ ನಿಮ್ಮದಾಗುತ್ತೆ. ಇನ್ನು ಮನಸ್ಸಿನಲ್ಲಿ ಸ್ಥಿರತೆಯನ್ನು ಕಾಯ್ದುಕೊಳ್ಳಲು ದೇಹದಲ್ಲಿ ಸರಾಗ ರಕ್ತ ಸಂಚಲನಕ್ಕಾಗಿ ಹನ್ನೊಂದು ಅರ್ಜುನ ಎಲೆಯನ್ನ ಗಣೇಶನಿಗೆ ಅರ್ಪಿಸಬೇಕು. ಈ ಎಲೆಯ ಅರ್ಪಣೆಯು ನಮ್ಮ ಆರೋಗ್ಯದ ಮೇಲೆ ಪ್ರಭಾವವನ್ನು ಬೀರುತ್ತೆ. ಈ ಎಲೆಯನ್ನು ಅರ್ಪಿಸುವಾಗ ಓಂ ಕಪಿಲಾಯ ನಮಃ ಎನ್ನುವ ಮಂತ್ರವನ್ನು ಹೇಳಿ ಗಣೇಶನಿಗೆ ಅರ್ಪಿಸಿದರೆ ತುಂಬಾ ಫಲಕಾರಿ. ಅದೇ ರೀತಿ ವೀಕ್ಷಕರೇ, ಪ್ರತಿಯೊಬ್ಬರು ಕೂಡ ಸಮಾಜದಲ್ಲಿ ತಮ್ಮನ್ನ ತಾವು ಗುರುತಿಸಿಕೊಳ್ಳಲು ಇಷ್ಟಪಡ್ತಾರೆ. ನಮಗೂ ಕೂಡ ನಮ್ಮದೇ ಆದ ಸ್ಥಾನಮಾನ, ಗೌರವ ಇರಬೇಕೆಂದು ಇಚ್ಛಿಸುತ್ತಾರೆ. ನಿಮ್ಮ ಈ ಬಯಕೆಯನ್ನ ನೀವು ಗಣೇಶನ ಪೂಜೆಯಿಂದ ಈಡೇರಿಸಿಕೊಳ್ಬಹುದು. ಸಮಾಜದಲ್ಲಿ ಖ್ಯಾತಿಯನ್ನ, ಪ್ರತಿಷ್ಠೆಯನ್ನ, ಗೌರವವನ್ನು ಪಡೆದುಕೊಳ್ಳಲು ಓಂ ಚತುರ್ಮುಖನೇ ನಮಃ ಈ ಮಂತ್ರವನ್ನು ಜಪಿಸಿ ಗಣೇಶನಿಗೆ ಏಳು ಲವಂಗದ ಎಲೆಯನ್ನು ಅರ್ಪಿಸಿ. ಇನ್ನು ಕೇದಿಗೆ ಎಲೆ, ನಿಮ್ಮ ಹೊಸ ವ್ಯಾಪಾರವನ್ನ, ಬಿಸ್ನೆಸ್ ಅನ್ನ ಪ್ರಾರಂಭಿಸುವ ಮೊದಲು ಗಣೇಶನ ಆಶೀರ್ವಾದವನ್ನ ಪಡೆದುಕೊಳ್ಳಬೇಕು. ಈ ದಿನ ಒಂಬತ್ತು ಕೇದಿಗೆ ಎಲೆಯನ್ನ ಸಿದ್ಧಿ ವಿನಾಯಕನಿಗೆ ಅರ್ಪಿಸಿ ಓಂ ಸಿದ್ಧಿ ವಿನಾಯಕಾಯ ನಮಃ ಈ ಮಂತ್ರವನ್ನು ಜಪಿಸಬೇಕು. ಇದರಿಂದ ನಿಮ್ಮ ನೂತನ ವ್ಯವಹಾರ ಉನ್ನತಿಯತ್ತ ಸಾಗುತ್ತದೆ. ಇನ್ನು ಎಕ್ಕದ ಎಲೆ, ಹಣಕಾಸಿನ ವಿಚಾರದಲ್ಲಿ ಸ್ಥಿರತೆಯನ್ನು ಕಾಪಾಡಿಕೊಳ್ಳಲು ಬಯಸುವವರು ಗಣೇಶನಿಗೆ ಓಂ ವಿನಾಯಕಾಯ ನಮಃ ಈ ಮಂತ್ರವನ್ನ ಗಣೇಶ ಚತುರ್ಥಿ ದಿನ ಪೂಜೆ ಮಾಡುವಾಗ ಒಂಬತ್ತು ಎಕ್ಕದ ಎಲೆಗಳನ್ನು ಅರ್ಪಿಸಿ ಹೇಳಬೇಕು. ಆರ್ಥಿಕ ಬಿಕ್ಕಟ್ಟನ್ನ, ಸಾಲ ಸಮಸ್ಯೆಯನ್ನ ಎದುರಿಸುವವರು ಎಕ್ಕದ ಎಲೆಯನ್ನು ಅರ್ಪಿಸುವ ಮೂಲಕ ಶೀಘ್ರದಲ್ಲಿ ಅವರ ಆರ್ಥಿಕ ಸಮಸ್ಯೆ ಸುಧಾರಣೆಯಾಗುತ್ತದೆ. ಇನ್ನು ಶಮಿ ಎಲೆ ಅಥವಾ ಬನ್ನಿ ಎಲೆ, ಪ್ರತಿಯೊಬ್ಬರು ಕೂಡ ಒಮ್ಮೆಯಾದರೂ ಶನಿಯ ವಕ್ರದೃಷ್ಟಿಗೆ ಒಳಗಾಗಲೇಬೇಕು. ಈ ಸಂದರ್ಭದಲ್ಲಿ ಶನಿಯ ದುಷ್ಪರಿಣಾಮಗಳಿಂದ ಹೊರಬರಲು ಗಣೇಶನನ್ನ ಓಂ ಸುಮುಖಾಯ ನಮಃ ಎಂದು ಪ್ರಾರ್ಥನೆ ಮಾಡಿ ಒಂಬತ್ತು ಬನ್ನಿ ಎಲೆಗಳನ್ನ ಗಣೇಶನಿಗೆ ಈ ದಿನ ಅರ್ಪಿಸಬೇಕು. ಗಣೇಶ ಚತುರ್ಥಿ ದಿನ ಒಂಬತ್ತು ಬನ್ನಿ ಎಲೆಗಳನ್ನ ಗಣೇಶನಿಗೆ ಈ ಮಂತ್ರದ ಜೊತೆ ಅರ್ಪಿಸುವಾಗ ಶನಿಯ ವಕ್ರದೃಷ್ಟಿಯಿಂದ ಉಂಟಾಗುವ ಸಮಸ್ಯೆಗಳು ನಿವಾರಣೆಯಾಗುತ್ತೆ. ಇನ್ನು ಗಣೇಶ ಹಬ್ಬದ ದಿನ ಯಾವ ಎಣ್ಣೆಯಿಂದ ದೀಪವನ್ನ ಬೆಳಗಿಸಿದರೆ ಶುಭ ಫಲ ಪ್ರಾಪ್ತಿಯಾಗುತ್ತೆ ನೋಡೋದಾದ್ರೆ, ಶುದ್ಧವಾದ ತುಪ್ಪದಿಂದ ದೀಪಾರಾಧನೆ ಮಾಡಿದರೆ ಜೀವನದ ಉದ್ದಕ್ಕೂ ಸುಖ, ಶಾಂತಿ, ನೆಮ್ಮದಿ ಮನೆ ಮಂದಿಗೆಲ್ಲ ಸಿಗುತ್ತೆ. ಇನ್ನು ಎಳ್ಳೆಣ್ಣೆಯಿಂದ ದೀಪಾರಾಧನೆ ಮಾಡಿದರೆ ಅನಾರೋಗ್ಯ ಸಮಸ್ಯೆ ಇದ್ದರೆ ದೂರವಾಗುತ್ತೆ, ಆರೋಗ್ಯ ಭಾಗ್ಯ ಪ್ರಾಪ್ತಿಯಾಗುತ್ತೆ. ಇನ್ನು ನೀವು ಅತಿಯಾಗಿ ಸಾಲ ಮಾಡಿಕೊಂಡಿದ್ದರೆ ಗಂಧದ ಎಣ್ಣೆಯಿಂದ ದೀಪವನ್ನು ಬೆಳಗಿಸಿ. ಗಂಧದ ಎಣ್ಣೆ ಸಿಗಲಿಲ್ಲವೆಂದರೆ ಎಳ್ಳೆಣ್ಣೆಯಿಂದ ದೀಪವನ್ನು ಬೆಳಗಿಸಿ ಅದಕ್ಕೆ ಸ್ವಲ್ಪ ಗಂಧದ ಹುಡಿಯನ್ನು ಸೇರಿಸಿ. ಇಷ್ಟು ಮಾಡುತ್ತಿದ್ದಂತೆಯೇ ನಿಮ್ಮ ಹಣಕಾಸಿನ ಸಮಸ್ಯೆ ದೂರವಾಗಿ ಶ್ರೀಮಂತರಾಗ್ತೀರಿ. ಇನ್ನು ಗಣೇಶನಿಗೆ ಲಡ್ಡು, ಪಾಯಸ, ಒಬ್ಬಟ್ಟು, ಮೋದಕ, ಕಡುಬು, ರವೆ ಉಂಡೆ ಇಂತಹ ತಿನಿಸನ್ನ ಅರ್ಪಿಸಿದರೆ ಗಣೇಶ ಸಂಪ್ರೀತನಾಗಿ ಸಂಪೂರ್ಣವಾಗಿ ನಿಮ್ಮನ್ನ ಅನುಗ್ರಹಿಸ್ತಾನೆ. ವರ್ಷ ಪೂರ್ತಿ ಹಣ ನಿಮ್ಮ ಕಡೆ ಹರಿಯುವಂತೆ ಮಾಡ್ತಾನೆ. ನಿಮ್ಮ ಇಷ್ಟಾರ್ಥ ಎಲ್ಲವೂ ಸಿದ್ಧಿಸುವ ಹಾಗೆ ಅನುಗ್ರಹಿಸ್ತಾನೆ. ಇನ್ನ ಈ ದಿನ ಮನೆಯಲ್ಲಿ ಎಲ್ಲರೂ ಗಣೇಶನ ಭಜನೆ ಮಾಡುವುದು, ಗಣೇಶನ ಸ್ತೋತ್ರವನ್ನ ಹೇಳ್ತಾ ಇದ್ರೆ, ಗಣೇಶನ ಮಂತ್ರವನ್ನ ಜಪಿಸ್ತಾ ಇದ್ರೆ ತುಂಬಾ ಉತ್ತಮ. ಗಣೇಶ ನಿಮ್ಮ ಭಕ್ತಿಗೆ ಒಲಿದು ನಿಮ್ಮ ಎಲ್ಲ ಮನೋಕಾಮನೆಗಳನ್ನ ಈಡೇರಿಸ್ತಾನೆ. ನಂತರ ಮನೆಯಲ್ಲಿ ಒಮ್ಮೆ ಗಣೇಶನ ಕೂರಿಸಿದ ನಂತರ ಮನೆಯ ಬಾಗಿಲನ್ನ ಮುಚ್ಚಬಾರದು. ಗಣೇಶ ಚತುರ್ಥಿ ಇಡೀ ದಿನ ಮನೆ ಮಂದಿಯೆಲ್ಲ ಗಣೇಶನ ಆರಾಧನೆಯನ್ನ ಮಾಡ್ತಾ ಇದ್ರೆ, ಭಜನೆಯನ್ನ ಮಾಡ್ತಾ ಇದ್ರೆ ಎಲ್ಲ ಕುಟುಂಬ ಸದಸ್ಯರ ಯೋಗಕ್ಷೇಮವನ್ನ ಜೀವನದುದ್ದಕ್ಕೂ ಗಣೇಶ ದೇವರು ನೋಡಿಕೊಳ್ಳುತ್ತಾರೆ. ಇನ್ನು ಇದು ಯಾವುದು ಮಾಡಲು ಸಾಧ್ಯವಿಲ್ಲ ಅಂದ್ರೆ ಕನಿಷ್ಠ ಐದು ಗರಿಕೆಯ ಗಂಟನ್ನ ಗಣೇಶನ ಮುಂದೆ ಇಟ್ಟು ಅಥವಾ ಗಣೇಶನ ಫೋಟೋ ಮುಂದೆ ಇಟ್ಟು ಪ್ರಾರ್ಥಿಸಿಕೊಂಡರೆ ಸಾಕು, ಗಣೇಶ ಸಂಪ್ರೀತನಾಗಿ ಈ ದಿನ ನಿಮ್ಮನ್ನ ಅನುಗ್ರಹಿಸ್ತಾನೆ. ಗೌರಿ ಗಣೇಶ ಹಬ್ಬದ ಈ ಮಾಹಿತಿ ನಿಮಗೆ ಇಷ್ಟವಾದರೆ ಕಮೆಂಟ್ ಬಾಕ್ಸ್ನಲ್ಲಿ ಪ್ರತಿಯೊಬ್ಬರು ಜೈ ಗಣೇಶ ಅಂತ ಈ ಕೂಡಲೇ ಕಮೆಂಟ್ ಮಾಡಿ. ನಿಮ್ಮ ಸ್ನೇಹಿತರಿಗೆ, ಕುಟುಂಬದವರಿಗೆ ಎಲ್ಲರಿಗೂ ಈ ಕೂಡಲೇ ಶೇರ್ ಮಾಡಿ. ಹೆಚ್ಚು ಸಮಯ ಇಲ್ಲ, ಹಾಗಾಗಿ ಈ ಕೂಡಲೇ ಪ್ರತಿಯೊಬ್ಬರು ಶೇರ್ ಮಾಡಿ. ವಿಡಿಯೋವನ್ನು ಲೈಕ್ ಮಾಡಿ. ಇದೇ ರೀತಿ ಹೆಚ್ಚಿನ ಪೂಜಾ ವಿಡಿಯೋಗಳಿಗಾಗಿ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.